ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಗಾಂಧೀಜಿಯವರ ಅಹಿಂಸಾ ತತ್ವ ಕಣ್ಮರೆಯಾಗುತ್ತಿದೆ. ಕೆಆರ್ಎಸ್ ಪಕ್ಷ. ನಾಗಮಂಗಲ ಪಟ್ಟಣದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಒಂದು ರಾಷ್ಟ್ರ ಸಮೃದ್ಧಿಯಾಗಲು ಸರ್ವಧರ್ಮೀಯರು ಶಾಂತಿ ಮತ್ತು ನೆಮ್ಮದಿಯಾಗಿ ಬದುಕಿದರೆ ಮಾತ್ರ ರಾಷ್ಟ್ರ ಮತ್ತು ರಾಜ್ಯದ ಅಭಿವೃದ್ಧಿ ಆಗುತ್ತದೆ ಎಂಬ ಕಲ್ಪನೆ ಗಾಂಧೀಜಿಯವರದ್ದಾಗಿತ್ತು. ಆದರೆ ದೇಶದ ಉದ್ದಗಲಕ್ಕೂ ಕೋಮು ಗಲಭೆಗಳು ನಡೆಯುತ್ತಿವೆ. ಇದಕ್ಕೆ ಸ್ವಾರ್ಥ ರಾಜಕೀಯವೇ ಕಾರಣವಾಗಿದೆ. ರಾಜಕೀಯ ಆಸಕ್ತಿಯುಳ್ಳವರು ತಮ್ಮ ಉದ್ದೇಶಗಳನ್ನು ಈಡೇರಿಸಿಕೊಳ್ಳುವ ನಿಟ್ಟಿನಲ್ಲಿ ಧರ್ಮ ಧರ್ಮದವರಲ್ಲಿ ವಿಷದ ಬೀಜವನ್ನು ಬಿತ್ತುವ ಮೂಲಕ ತಮ್ಮ ಈಡೇರಿಕೆಗಳನ್ನು ಈಡೇರಿಸಿಕೊಳ್ಳುತ್ತಿದ್ದಾರೆ. ಇದಕ್ಕೆಲ್ಲ ಪ್ರೇರೇಪಿತ ರಾಜಕಾರಣವೇ ಕಾರಣ ಎಂದರು. ನಾವು ರಾಜ್ಯದ, ಜಿಲ್ಲೆಯ ಹಾಗೂ ನಾಗಮಂಗಲ ಜನತೆಯಲ್ಲಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮನವಿ ಮಾಡಿಕೊಳ್ಳುವುದು ಒಂದೇ: ಶಾಂತಿಯುತ ಜೀವನ ನಡೆಸಿ ಯಾವುದೇ ಅಹಿತಕರ ಘಟನೆಗೆ ಕಿವಿಗೊಡದೆ ತಮ್ಮ ಬದುಕನ್ನು ಸಾಗಿಸುವತ್ತ ಗಮನ ಹರಿಸುವಂತೆ ಮನವಿ ಮಾಡಿದರು.
ಇವತ್ತು ಇಂಥ ಘಟನೆಗಳು ಯಾಕೆ ಆಗ್ತಾ ಇದ್ದಾವೆ ಅನ್ನುವಂಥದ್ದನ್ನ ಎರಡೂ ಮತಗಳ ಜನ, ಶಾಂತಿ ಬಯಸುವಂತ ಜನ ಅರ್ಥ ಮಾಡ್ಕೊಳ್ಬೇಕು. ಆ ಅರ್ಥ ಮಾಡಿಕೊಂಡಾಗ ಖಂಡಿತವಾಗಿಯೂ ಇಂಥ ಘಟನೆಗಳು ನಡೆಯೋದಿಲ್ಲ. ಇವತ್ತು ನೀವೆಲ್ಲ ಗಮನಿಸಿದ್ದೀರಿ, ಪತ್ರಕರ್ತರುಗಳು ಗೊತ್ತಿದೆ, ಹಿಂದೂ ಮತದವರನ್ನ ಕೆರಳಿಸೋದಕ್ಕೆ, ಹಿಂದೂ ಮತದವರನ್ನ ಕೆರಳಿಸಿದ್ರೆ ಯಾರಿಗೆ ಲಾಭ ಆಗುತ್ತೋ ಅವರು ಇನ್ನೊಂದು ಕೋಮಿನ ಜನಗಳಿಗೆ ಸುಪಾರಿ ಕೊಡುವಂಥದ್ದನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಮುಸ್ಲಿಂ ಕಮ್ಯುನಿಟಿ ಜನಗಳನ್ನ ಕೆರಳಿಸಿದ್ರೆ ಯಾರಿಗೆ ಲಾಭ ಆಗುತ್ತೆ ಅನ್ನುವಂಥವರು ಬೇರೆ ಇನ್ನೊಂದು ಕಮ್ಯುನಿಟಿ ಜನಗಳಿಗೆ ಸುಪಾರಿ ಕೊಟ್ಟು ಅವರು ಗಲಭೆ ಎಬ್ಬಿಸುವಾಗ ಮಾಡೋದು. ನಿಜವಾಗಿಯೂ ಕಲ್ಲು ತೂರೋದ್ರಿಂದ ಅಥವಾ ಡಿಜೆ ಜಾಸ್ತಿ ಹಾಕೊಳ್ಳೋದ್ರಿಂದ ಒಂದು ಧರ್ಮವನ್ನ ನಾವು ಉಳಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆದ್ರೆ ಎಲ್ಲಾ ಧರ್ಮಗಳಲ್ಲಿರುವಂತಹ ಹಿಂದೂ ಧರ್ಮಗಳಲ್ಲೂ ಕೆಲವರು ಅತಿರೇಕಿಗಳಿದ್ದಾರೆ, ಅದೇ ರೀತಿಯಲ್ಲಿ ಮುಸ್ಲಿಂ ಧರ್ಮಗಳಲ್ಲೂ ಅತಿರೇಕಿಗಳಿದ್ದಾರೆ. ನಾವು ಮಾಡುವಂತಹ ಒಂದು ಸಣ್ಣ ಪುಟ್ಟ ಗೊಂದಲಗಳು ನಮ್ಮದೇ ಸಮುದಾಯದ ಜನಗಳ ಬದುಕನ್ನ, ಶಾಂತಿಯನ್ನ, ನೆಮ್ಮದಿಯನ್ನ ಹಾಳು ಮಾಡುತ್ತೆ ಅಂತ ಅನ್ನುವಂಥ ಅರಿವೇ ಇಲ್ಲದೆ ಇರುವಂತಹ ಜನಗಳನ್ನ ಈ ರಾಜಕೀಯ
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.